ಇನ್ಸ್ಪೈರ್ ಆಯ್ತು ಅಂತಂದ್ರೆ, ಇಷ್ಟ ಆಯ್ತು ಅಂದ್ರೆ ಲಕ್ಷ್ಮಣ್ ರೇಖೆ ತರ ಹೇಳ್ದಂಗೆ ಎಳೆದ್ಬಿಟ್ರು ಒಂದು ಲೈನ್.
ಹ್ಮ್
ಫಸ್ಟ್ ಟ್ರೇಡಿಂಗ್ ಜರ್ನಿ ಅಂದ್ರೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ ನನಗೆ ಫಸ್ಟ್ ಆಫ್ ಆಲ್. ಅವತ್ತು ಕಲ್ತ್ರೆ ಇವ್ರ ಹತ್ರನೇ ಕಲಿಬೇಕು.
ಹ್ಮ್ ಒಂದು
ಲಾಸ್ ಎಷ್ಟು ಕಡಿಮೆ ಮಾಡಬೇಕು ಅಷ್ಟು ಮಾಡಿದೀವಿ. ನಮಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತೂ ಸೂಪರ್ ಆಗಿದೆ. ನಾವು ಪ್ರಾಫಿಟ್ ಮಾಡ್ಬೋದು ಅನ್ನೋ ಕನ್ಸಿತ್ತು, ಅದು ನಿಜ ಆಗೋಯ್ತು ನಿನ್ನೆ.
ಹಾಂ ಸರ್, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಅಂತ, ನಾನು ಬಂದ ಬಂದಿರೋದು.
ಓಕೆ ಓಕೆ
ನನ್ನ ಟ್ರೇಡಿಂಗ್ ಜರ್ನಿ ಅಂದ್ರೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ ನನಗೆ ಫಸ್ಟ್ ಆಫ್ ಆಲ್.
ಹ್ಮ್
ನಾನು ಹಿಂಗೆ ನಿಮ್ದು ಇನ್ಸ್ಟಾಗ್ರಾಮಾಗ ಒಂದು ರೀಲ್ಸ್ ನೋಡಿದೆ.
ಹ್ಮ್
ಅದು ಹೆಂಗೆ ಅಂತಂದ್ರೆ, ಹೆಂಗೆ ಇನ್ಸ್ಪೈರ್ ಆಯ್ತು ಅಂತಂದ್ರೆ, ಇಷ್ಟ ಆಯ್ತು ಅಂದ್ರೆ ಲಕ್ಷ್ಮಣ್ ರೇಖೆ ತರ ಎಳ್ದಂಗೆ ಎಳೆದ್ಬಿಟ್ರು ಒಂದು ಲೈನ್ ಫಸ್ಟ್.
ಹ್ಮ್ <laughs>
ಅದು ಹೋಗಿ ಕ್ಯಾಂಡಲ್ಸ್ ಹೋಗಿ ಟಚ್ ಮಾಡ್ಕೊಂಬಂದ್ ಕೆಳಗೆ ಬಂತು.
ಹಾಂ
ನಾನು ಅನ್ಕೊಂಡಿದ್ದು ಯಾರು ಗುರು ಹಿಂಗೆ ಲಕ್ಷ್ಮಣ್ ರೇಖೆ ಹೇಳ್ದಂಗೆ ಹೇಳ್ದ ಹೋಯ್ತು ಬಂತು ಹಿಂಗೆಲ್ಲ ಆಗೋಯ್ತಲ್ಲ ತಾಳು ಫಸ್ಟ್ ಅಂದ್ಬಿಟ್ಟು ಯೂಟ್ಯೂಬಾಗ ಹೋಗೆಲ್ಲ ಹಳೆ ವಿಡಿಯೋಸ್ ಎಲ್ಲ ಚೆಕ್ ಮಾಡಿದೆ.
ಹಾಂ
ಜಾಸ್ತಿ ಇಷ್ಟ ಆಗೋಯ್ತು, ಕಲ್ತ್ರೆ ಇವ್ರ ಹತ್ರನೇ ಕಲಿಬೇಕು.
ಒಂದಿನ ಆದ್ರೆ ಲೆಕ್ಕ ಅನ್ಬೋದು, ಎರಡು ದಿನ ಆದ್ರೆ ಇಬ್ರು ಏನೋ ಆಯ್ತೇನೋ, ದಿನ ಆದ್ರೆ
ಹೌದು ಸರ್, ಹೌದು, ಏನೋ ಒಂದು ಹೌದು, ಅದು ಅವ್ರ ಎಫರ್ಟ್ ಅಲ್ಲಿ ಕಾಣಿಸ್ತೈತೆ ಅಂತ ಅರ್ಥ. ಅದು ಕಲ್ತ್ರೆ ಇವ್ರ ಹತ್ರನೇ ಕಲಿಬೇಕು ಅಂತ ಇಷ್ಟ ಬಿದ್ದು ಟೈಮ್ ತಗೊಂಡು ಇವ್ರ ಹತ್ರ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಕಾದಿ ಜಾಯ್ನ್ ಆಗಿರೋದು.
<laughs> ಸೊ ಹಾಂ ಹ್ಮ್ ಹ್ಮ್
ಆಲ್ರೆಡಿ ಇವಾಗ ಥರ್ಡ್ ವೀಕ್ ನಡೀತಾ ಇದೆ. ಇವಾಗ ತುಂಬಾ ಕಲ್ತಿದೀವಿ.
ಹ್ಮ್ ಹ್ಮ್
ಲಾಸ್ ಎಷ್ಟು ಕಡಿಮೆ ಮಾಡಬೇಕು ಅಷ್ಟು ಮಾಡಿದೀವಿ.
ಹ್ಮ್
ಪ್ರಾಫಿಟ್ ಅಂತೂ ಅನ್ಲಿಮಿಟೆಡ್ ಲೆಕ್ಕಕ್ಕೆ ತಂದು ನಿಲ್ಸಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ ಸರ್, ಕಲಿಬೋದು, ಆರಾಮಾಗಿ ಕಲಿಬೋದು ಇವ್ರ ಹತ್ರ.
ಹ್ಮ್ ಹಾಂ ಅಂದ್ರೆ ಟ್ರೈನಿಂಗ್ ಆಗ್ತಿರೋ ರೀತಿ ಹೆಂಗಿದೆ?
ಇನ್ನ ಏನ್ ಹೇಳ್ಬೋದು ಸರ್ ನಾವು? ಸರ್, ಟ್ರೈನಿಂಗ್ ಆಗ್ತಿರೋ ರೀತಿ ಹೆಂಗೆ ಅಂತಂದ್ರೆ, ನಮ್ಗೆ ಇವಾಗ ಫೆನ್ಸಿಂಗ್ ಹಾಕ್ಬಿಟ್ಟಿದ್ದಾರೆ ನಮ್ಗೆ ಬೌಂಡ್ರಿ.
ಹ್ಮ್
ಆ ಬೌಂಡ್ರಿನಾಗೆ ಇರ್ಬೇಕು ನಾವು, ಅದ್ರಾಗೆ ಇರ್ಬೇಕು.
ಸಿಕ್ಸ್ ರೌಡಿ ಫೋರ್ ರೌಡಿ.
ನಮ್ಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತೂ ಸೂಪರ್ ಆಗಿದೆ, ಅದ್ರೊಳಗೆ ಇರ್ಬೇಕು ನಾವು.
ಹಾ ಹಾ
ನಮ್ಮ ಹತ್ರ ಮಾರ್ಕೆಟ್ ಕಿತ್ಕೊಳ್ಳೋಕೆ ಆಗಲ್ಲ ದುಡ್ಡು, ಆ ಲೆಕ್ಕಕ್ಕೆ ತಯಾರು ಮಾಡಿ ನಿಲ್ಸಿದ್ದಾರೆ.
ಹಾ ಹಾ
ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ನಮ್ಗೆ ಇವಾಗ ಎಂಟ್ರಿ ಎಲ್ಲಿ ತಗೊಂಬೋದು, ಎಲ್ಲಿವರೆಗೂ ಹೋಗುತ್ತೆ ಅನ್ನೋ ಪ್ರಿಡಿಕ್ಷನ್ ನಾವು ಮಾಡ್ಕೊಳ್ಳೋ ಲೆಕ್ಕಕ್ಕೆ ನಾವು ತಂದು ನಿಲ್ಸಿದ್ದಾರೆ
ಹ್ಮ್ ಹ್ಮ್ ಸೊ ಈ ಸ್ಟ್ರಾಟಜಿ ಅಂತಾರೆ, ಇಂಡಿಕೇಟರ್ ಅಂತಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ಬೇಕಾ?
ಸರ್. ಅದೆಲ್ಲ ಸುಳ್ಳು ಸರ್. ಇವ್ರ ಹತ್ರ ನಾವು ಕ್ಲಾಸ್ ಕಲ್ತ ಮೇಲೆ ಅವೆಲ್ಲ ಸುಳ್ಳು ಅಂತ ಇವಾಗ ನಮ್ಗೆ ಅರಿವಾಗ್ತಾ ಇದೆ.
ಹಾ ಹಾ
ಬೇರೆ ಇನ್ಸ್ಟಿಟ್ಯೂಟ್ ಅವರೆಲ್ಲ ಅದನ್ನೆಲ್ಲ ಬಂಡವಾಳ ಮಾಡ್ಕೊಂಡು ದುಡ್ಡು ಮಾಡ್ತಾವ್ರೆ.
ಹಾ ಹಾ
ಅವೆಲ್ಲ ಸುಳ್ಳು. ಸ್ಟ್ರಾಟಜಿ ಆಗಲಿ, ಇಂಡಿಕೇಟರ್ಸ್ ಆಗಲಿ, ಅದೇನೋ ಆರ್ ಎಸ್ ಐ ಅವೆಲ್ಲ ನನಗೆ ಗೊತ್ತೇ ಇಲ್ಲ. ಅವೆಲ್ಲ ಸುಳ್ಳೇ ಅದು ಪೂರ್ತಿ.
ಹಾ ಇಂಡಿಕೇಟರ್ ಇಂಡಿಕೇಟರ್ ಎಲ್ಲ ವರ್ಕ್ ಆಗೋದಾಗಿದ್ದಿದ್ರೆ ಯಾರು ಬಡವರೇ ಇರ್ತಾ ಇರ್ಲಿಲ್ಲ.
<laughs> ಇರ್ತಾ ಇರ್ಲಿಲ್ಲ, ಲಾಸ್ ಅನ್ನೋದೇ ಇರ್ತಾ ಇರ್ಲಿಲ್ಲ.
ಹಾ ಎಲ್ಲ ಹತ್ತು ಲಕ್ಷ ಆದ್ರೂ ಇಂಡಿಕೇಟರ್ ತಗೊಂತಾರೆ. ಯಾಕೆ ಎಂತ ಕಷ್ಟದಲ್ಲಿರೋನು ಸಾಲ ಮಾಡ್ಕೊಂಡಾರ ತಗೋತಾರೆ, ದುಡ್ಡಾಗತ್ತೆ ಅಂತ.
ಹೌದು ಹೌದು
ಅವೆಲ್ಲ ಕೆಲಸ ಮಾಡಲ್ಲ. ಸುಮ್ಮನೆ ಇಂಡಿಕೇಟರು, ಸಾಫ್ಟ್ವೇರು, ಅಲ್ಗಾರಿದಮ್ಮು, ಆಲ್ಗೋ ಟ್ರೇಡು ಅವೆಲ್ಲ ಯಾರು ನಂಬಕ್ ಹೋಗ್ಬಿಡಿ ದಯವಿಟ್ಟು, ಓಕೆನಾ? ಕಲೀರಿ, ರಾ ನಾಲೆಡ್ಜ್ ಏನು ಬೇಕು ಅನ್ನೋದನ್ನ ಕಲೀರಿ. ಕಲ್ಸ್ಕೊ ಕಲ್ಸ್ ಕಲ್ಸಕ್ ನಿಮ್ಗೆ ಎಲ್ಲೂ ಸಿಗ್ಲಿಲ್ವಾ ಬನ್ನಿ ಬ್ರದರ್, ನಾನು ಕಲ್ಸ್ಕೊಡ್ತೀನಿ.
ಹ್ಮ್
ಯಾರೂ ಸಿಗ್ಲಿಲ್ವಾ ನೀವು ನನ್ನ ಹತ್ರನೇ ಬನ್ನಿ ಅಂತ ನಾನು ನನ್ನನ್ನು ನಾನು ಪ್ರಮೋಟೇ ಮಾಡ್ತಾ ಇಲ್ಲ.
ಹೌದು ಸರ್, ಹೌದು ಸರ್,
ನಿಮಗೆ ಇಷ್ಟ ಇದ್ದು ಬರ್ಬೇಕದು, ನಾನು ಕರೆದು ಬರೋದಲ್ಲ, ಓಕೆನಾ?
ಬರ್ಬೇಕು. ಹೌದು ಹೌದು
ನೀವು ನೋಡಬೇಕು ಇವನ್ ಕೈಲಿ ಏನು ಸಾಧ್ಯ, ಇವ್ನ್ಗೆ ಏನು ಗೊತ್ತು ಅನ್ನೋದು ನಿಮಗೆ ಗೊತ್ತಾಗ್ಬೇಕು.
ಹೌದು, ಏನ್ ಸ್ಪೆಷಾಲಿಟಿ.
ಹಾಂ, ಇವ್ನ್ಗೆ ಏನು ಗೊತ್ತು ಅನ್ನೋದು ನಿಮಗೆ ಗೊತ್ತಾಗಬೇಕು.
ಹೌದು
ಗೊತ್ತಾಗಿ ಬಂದಾಗ ಆ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಬೇರೆ ಥರ ಇರುತ್ತೆ ನಿಮ್ಮ ಕೈಯಿಂದ ಮಾಡ್ಬೇಕಾದ್ರೆ. ನಾನು ಏನು ಬೇಕಾದ್ರೂ ಮಾಡಿಸ್ಬೋದು, ನೀವಾಗ ನೀವು ಮಾಡಿ ನೋಡಿದ್ರಲ್ಲಿ ಖುಷಿ ಹೆಂಗಿರುತ್ತೆ?
ಹೌದು ಹೌದು ಸರ್, ತುಂಬಾ ಖುಷಿ ಆಗುತ್ತೆ. ನಿನ್ನೆ ಅಂತೂ ಪ್ರಾಫಿಟ್ ಆಗಿರೋದಕ್ಕೆ ಅದು ನಾವು ಅದ್ ಲೆಕ್ಕನೇ ಫೀಲೇ ಚೇಂಜ್ ಆಗುತ್ತೆ ನಮ್ಗೆ.
<laughs> ಹಾಂ
ನಾವು ಪ್ರಾಫಿಟ್ ಮಾಡ್ಬೋದನ್ನೋ ಕನ್ಸಿತ್ತು, ಅದು ನಿಜ ಆಗೋಯ್ತು ನಿನ್ನೆ.
ಹಾಂ ಸೊ ಸೂಪರ್ ಸರ್.
ಸೂಪರ್ ಆಗಿತ್ತು ನಿನ್ನೆ ಅಂತೂ.
ಹಾಂ, ಹೊಸದಾಗಿ ಬರೋರಿಗೆ ಏನಾದರೂ ಹೇಳಬೇಕು ಅಂತಂದ್ರೆ?
ಹೊಸ್ದಾಗ್ ಬರೋರ್ಗೆ ಸರ್, ನೀವು ಅರ್ಧಂಬರ್ಧ ಕಲ್ತಿದ್ದೀರೋ ಇಲ್ಲ ಏನೋ ಕಲ್ತಿಲ್ಲೋ, ಹೊಸಬರು ಆಗಿದ್ದೀರೋ, ಸ್ವಲ್ಪ ಬೇಸಿಕ್ ತಿಳ್ಕೊಂಡಿರೋ ಸಾಕು ಇವ್ರ ಹತ್ರ ಕಲಿಯೋದಕ್ಕೆ.
ಹ್ಮ್
ಎಂಟಿ ಮೈಂಡಿಂದ ಬನ್ರಿ, ಚೆನ್ನಾಗಿ ಚಿತ್ರ ಬಿಡಿಸ್ತಾರೆ.
ಹ್ಮ್ ಫುಲ್ ಖಾಲಿ ಪೇಪರ್ ಬೇಕು.
ಖಾಲಿ ಪೇಪರ್ ಕೊಡ್ರಿ, ನೀಟಾಗಿ ಚಿತ್ರ ಬಿಡಿಸ್ತಾರೆ.
ಹ್ಮ್
ನೀವು ಕಲರ್ ತುಂಬಿಸ್ಕೊಬೋದು ಆರಾಮಾಗಿ.
<laughs> Super, super sir, thank you so much.
ನಿಮ್ಮ ಲೈಫ್ ಜಿಂಗಲಾಲ ಆಗೋತೈತಿ. Thank you thank you sir.
ಹಾಂ, ಕರೆದ ತಕ್ಷಣ ಬಂದಿದ್ದಕ್ಕೆ ನೀವು ಅಲ್ಲಿಂದ.
ಸರ್ ನಾವಿರ್ಲಿ ಸರ್, ನಿಮ್ಮ ಜಾಗಕ್ಕೆ ನೀವು ಕರ್ಸ್ಕೊಂಬೋದಾಗಿತ್ತು, ನಮ್ಮ ಜಾಗಕ್ಕೆ ನೀವು ಬಂದಿದ್ದೀರಾ, ಹಾಸನದಿಂದ ಬಂದಿದ್ದೀರಾ, ಅದೇನು ತಮಾಷೆನಾ ಸರ್?
<laughs> <laughs> ಇರಲಿ, ನಮ್ಮವರೇ ಅಲ್ವ ಎಲ್ಲರೂ?
ಹಾ, ಸ್ಟೂಡೆಂಟ್ನ ಮೀಟ್ ಮಾಡೋದಕ್ಕೆ.
ಹಾಂ, ಎಲ್ಲರೂ ನಮ್ಮವರೇ ಎಲ್ಲ, ನೀವು ಬರ್ಬೇಕು.
ಹಾಂ, <laughs> ಇದಕ್ಕೆ ಸರ್ ನಮ್ಗೆ ಇಷ್ಟ ಆಗೋದು.
<laughs> Super sir, super.
<laughs> Thank you sir, thank you.